ಕೆನಿ ಕೆನಿ ಮೊಸರ ತಂದಿನಿ. ಯಾರಿಗ್ ಬೇಕೋರು ಪಟ ಪಟ ಅಂತ ಬಂದ್ರ ಚಟ ಪಟ ಅಂತ ಕೊಡ್ತೀನಿ. ಹಾಲು ಬೇಕೇನ್ರಿ ಹಾಲು? ಆಪರೇಷನ್ ಅದು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಇಷ್ಟೊತ್ತು ದಿನ ಈ ನನ್ನ ಬಂಗಾರದಂತ ಬುಟ್ಟಿ ಗಿಂಡಿನ ಯಾರು ಮುರಿದಿದ್ದಿಲ್ರಿ. ಇವತ್ತು ಇವ ಬಂದು ಹಾದು ಬಂಗಾರದಂತ ನನ್ನ ಗುಂಡಿನ ಮುರಿದು ಬಿಟ್ಟನಲ್ಲ, ನಾ ಏನ್ ಮಾಡ್ಲಿ ಅಂತೀನಿ. ಅಯ್ಯಯ್ಯೋ, ನನ್ನ ಕೆನೆ ಕೆನೆ ಮೊಸರೆಲ್ಲ ಮಣ್ಣು ಪಾಲ್ ಮಾಡ್ನಲ್ಲ. ಏ ನಿನ್ನ ಏನ್ ಮಾಡ್ಲಿ ಅಂತೀನಿ. ಅಯ್ಯೋ, ಮುಂದೆ ನನ್ನ ಗತಿ ಹೆಂಗ? ನೀನ ಹೇಳ್ರಿ, ನಾ ಏನ್ ಮಾಡ್ಲಿ?
ಅರೇ ಪುರಿ, ಈ ಅರೇದ ಹುಡುಗನ ನೋಡಿ ಆರ್ತೈತಲ್ಲ ನಿನ್ನ ಕಂಬು ಜೋಡಿ ಜಂಬರ ಮುಸುಳ ನಿನ್ನ ಗಟಾರದ ಪುರಿ ಪುರಿ.
ಏ ಮೂಳ, ಹಳಿ ಮೂಳ, ಅಲ್ಲ ಮೈ ಮೇಲೆ ಸ್ವಲ್ಪ ಖಬರ್ ಐತಿಲ್ಲ ನಿನಗ? ಎದ್ರಿಗ್ ಬರೋ ಹೆಣ್ಮಕ್ಳಿಗೆ ಹಾಯ್ಬಾರ್ದು ಅನ್ನೋದು ಸ್ವಲ್ಪ ತಿಳಿತೈತೆ ನಿನ್ಗ? ಅಲ್ಲ, ಎದ್ರಿಗ್ ಬರೋ ಹೆಣ್ಮಕ್ಳಿಗೆ ಈ ರೀತಿ ಧಕ್ ಅಂತ ಹಾಯಕತ್ತೀಯಲ್ಲೋ ಹರದ ಕೋಣ.
ಅಲ್ರಿ ತಗೊಳಪ್ಪ ಅಂತೀನಿ, ದುರ್ಗವ್ವ ದುರ್ಗವ್ವನ ಕೋಣ ಆಗಿತ್ತಲ್ರಿ. ಸ್ವಲ್ಪ ಸ್ವಲ್ಪನಾದ್ರೂ ಬುದ್ಧಿನಾದ್ರೂ ಬೇಡ ಅಂತೀನಿ. ನಮಗ ಡಿಕ್ಕಿ ಹೊಡೆದು ನಮ್ದಕ್ಕ ಕಿಡಿ ಕಿಡಿ ಹಿಡಿಸ್ತಾರ ಅಂದ್ರ ಇವಳು ಹೆಣ್ಣಲ್ರಿ ಅಪ್ಪ, ಎಮ್ಮರೇ ಎಮ್ಮರೇ.
ಮತ್ತ ಏ ಬಿಕನಾಸಿ, ಹಳೆ ಬಿಕನಾಸಿ, ಈ ನಿನ್ನ ಜಂಬದ ಮಾತು ಬಿಟ್ಟು ಮೊದಲ ಈ ನನ್ನ ಕುಡುಕಿ ಹೊಡೆದಲ್ಲ ಅದನ್ನ ಸರಿ ಮಾಡಿಕೊಡು. ಇಲ್ಲ ಅಂದ್ರ ಈಗ ನೀ ಹಾಕಿಯಲ್ಲ ಈ ಚಡ್ಡಿ, ಇದನ್ನ ಬಿಚ್ಚಿ ಊರ್ ತುಂಬಾ ಮೆರವಣಿಗೆ ಮಾಡಿಸ್ತೀನ ಮತ್ತ.
ಲೇ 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 ಲೇ, ನಮ್ಮ ಅತ್ತಿ ಮಗಳಿದ್ದಿಲ್ಲೇ, ಬರೀ ಎಲ್ಲಿ ಹೋದ್ರು ಹತ್ತಕ್ಕ ಕೈ ಹಾಕ್ತೀನಿ ಅಂತೀಯಲ್ಲಿ ಅಪ್ಪ. ಅಲ್ಲ ಕೋಳಿ ಸುಸಿ, ನಿನ್ನನ್ನ ನೋಡಿ ಯಾವ್ದಾರ ಫಾರ ನುಡಿ ಮಾಡ್ಬಿಟ್ಟಿದ್ದಲ್ಲಿ ಅಪ್ಪ ಅಂತೀನಿ.
ಹಾ, ಹೌದಾ?
ಅದ್ ಎಷ್ಟರ ಹಾಕಿದ್ಲಿ ಅಪ್ಪ ಮೇಕಪ್ಪ, ಮುಂದೆ ಇದ್ರೆ ಕಣ್ಣಿಡಿಯಕ ಆಗುದಿಲ್ಲ ಅಂತೀನಿ.
ಅವ್ವ ನನ್ನ ಜೋಕುಮಾರ, ಹಳೆ ಜೋಕುಮಾರ.
ಕೂದಲದಾವೇನ್ರಿ?
ಅಲ್ಲ, ನಾನು ನೀನು ಜೋಡಿ ಆಗೋದು ಕನಸಿನ ಮಾತು. ನನ್ನ ತಲೆ ಮೇಲೆ ಒಂದು ದೊಡ್ಡ ಕಲ್ಲು ತಂದು ಹಾಕೋದು ಇರ್ಲಿ, ಈ ಜಗತ್ತೆಲ್ಲ ಪ್ರಳಯ ಆದ್ರೂ ಚಿಂತಿಲ್ಲ, ನಾನ್ ಮಾತ್ರ ನಿನ್ನ ಲವ್ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ.
ನೀ ನನ್ನ ಲವ್ ಮಾಡುದಿಲ್ಲ ಯಾಕ್ಲೇ ನನ್ನ ಚಿನ್ನ?
ಹಾ ಹಾ,
ಈ ಪ್ರೀತಿಯ ಹೂವೇ, ಈ ಪ್ರೀತಿಯ ಪ್ರಿಯಾಂಕನ ಬಿಟ್ಟು ಪ್ರೀತಿಯ ಕಾವು ಕೊಡುವ ಬಿಟ್ಟರೆ ನಮ್ಮ ಕನಸಿನ ಬಾಳು ಹೇಗೆ ನನ್ನ ರಾಣಿ?
ಅವೆಲ್ಲ ಬಿಡು, ಮೊದಲ ನನಗೊಂದು ಹೊಸ ಕುಡುಕಿ ಕೊಡ್ಸು. ಯಾಕಂದ್ರ ನಮ್ಮ ಅಪ್ಪ ತಿಮ್ಮಪ್ಪ ಹೆಂಗದನಂತ ನಿಂಗ್ ಗೊತ್ತಿಲ್ಲ. ನಾನೇನಾದ್ರೂ ಈ ಒಡ ಕುಡುಕಿ ತಗೊಂಡು ಹೋದ್ನಂದ್ರ ಬಾಗಲ್ದಾಗ ಗೋಲ್ ಹಿಡಿದು ನಿಂತಿರ್ತಾನವ.
ಆಹಾ, ಕೊಡಿಸ್ತೀನಿ ತಡಿ ನನ್ನ ಬಂಗಾರಿ. ಆ ಹಾಳಾದ ಮುದೇನ ಮಗ್ಗ ಅಂಜಿಯಾಗಿ ಸೈತಿ ನನ್ನ ಸಿಂಗಾರಿ.
ಏ ನಿಂಗ್ಯ, ನಿನಗಂತೂ ಸಾಯ ತನಕ ಬುದ್ಧಿನೇ ಬರೋದಿಲ್ಲ ಹಳಿ ಮಂಗ್ಯ. ಅಲ್ಲ, ನಾ ಇಟ್ಟ ಪರೀಕ್ಷೆದಾಗ ಅಂತೂ ನನ್ನ ಮನಸ್ಸನ್ನೇ ಗೆದ್ದು ಬಿಟ್ಟಿಯಲ್ಲೋ ನನ್ನ ಚೋರ, ನನ್ನ ರಾಜ, ನನ್ನ ಜೀವ, ನನ್ನ ಪ್ರೀತಿ ಎಲ್ಲಾನು ನೀನ.
ಲೇ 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 ಲೇ, ನಿಮ್ಮ ಮೌನ್ ಮಗಳ, ವಾರೇ ವಾ, ಬ್ಯೂಟಿಫುಲ್ ಅಂದ್ರ ನಿನ್ನ ಕಲೆ, ನೀ ನಕ್ಕರೆ ರಂಬೆ, ಊರ್ವಶಿ, ಮೇನಕೆ ತರ.
ಹಾ.
ನೀ ಕೋಪಗೊಂಡಂದ್ರ ಆ ಐಶ್ವರ್ಯ ರೈನ ಲೇ. ಮತ್ತ ನೀನಂದ್ರ ಒಂದ್ ಹೊಡಿಯಲ್ಲ, ಒಂದ್ ಹೊಡಿ.
ಕರುವಿನ ಬಿಡಲಿಲ್ಲ, ಬಿಟ್ಟರ ಜಾತಿ ಮಗ ಹಳ್ಳ, ನಾ ತಿಳಿದಾಗ ಹಗರಿಲ್ಲ. ನಿಮ್ಮ ಯಾರ ನಂಬಿಕೆ ನನಗಿಲ್ಲ ಮೀನಾಕ್ಷಿ, ನಿಮ್ಮ ಪಾಡನಲ್ಲ. ಅಯ್ಯಪ್ಪ ಏನು ಮಾಡಲಿಲ್ಲ.
<laughs>